ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ರ ಎಲ್ರಿಗೂ ಕೂಡ ಧನ್ಯವಾದಗಳು. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ರೀಡಿಂಗ್ನ ಸ್ಟಾರ್ಟ್ ಮಾಡೋಣ. ನಿಮ್ಮ ವ್ಯಕ್ತಿಗಳು ನಿಮ್ಮಿಂದ ದೂರ ಇರಲು ಕಾರಣವೇನು ಅಂತ ನೋಡೋಣ. ನಿಮ್ಮ ವ್ಯಕ್ತಿಗಳನ್ನು ಇಲ್ಲಿ ನೆನ್ಪು ಮಾಡ್ಕೊಳ್ಳಿ. ನಿಮ್ಮ ವ್ಯಕ್ತಿಗಳು ದೂರ ಇರಲು ಕಾರಣವೇನು? ನಿಮ್ಮ ವ್ಯಕ್ತಿಗಳು ನಿಮ್ಮಿಂದ ದೂರ ಇರಲು ಕಾರಣವೇನು? ಬಾಟಮ್ ಆಫ್ the deck ಬಂದು ಪಾರ್ಟಿಸಿಪೇಷನ್ ಅಂತ ಬಂದಿದೆ. ನಿಮ್ಮ ವ್ಯಕ್ತಿಗಳು ಒಂದು ಟ್ರಾವೆಲಿಂಗ್ ಮೋಡಲ್ಲಿ ಇರುವಂಥದ್ದು, ಟ್ರಾವೆಲಿಂಗ್ ಮಾಡ್ತಾ ಇರ್ಬೋದು, ಮತ್ತು ಏನೋ ಒಂದು ರೀತಿ ನಿಮ್ಮಿಂದ ದೂರ ಆಗಿರ್ಬೋದು. ಅಂದರೆ ಒಂದು ರೀತಿಯಲ್ಲಿ ನೀ ಈ ಜಾಗದಿಂದ ಬಿಟ್ಟು ಬೇರೆ ಜಾಗಕ್ಕೆ ಹೋಗಿರ್ಬೋದು ಅಂತ ಕೂಡ ಇಲ್ಲಿ ಒಂದು ಪರ್ಸೆಂಟ್ ಇಲ್ಲಿ ಹೇಳ್ತಾ ಇರುವಂಥದ್ದು. ಒಂದು ಟ್ರಾವೆಲಿಂಗ್ ಮೂ ಟ್ರಾವೆಲಿಂಗಲ್ಲಿ ಇರ್ಬೋದು, ತುಂಬ ದೂರದ ಪ್ರಯಾಣಗಳನ್ನು ಮಾಡ್ತಾ ಇರ್ಬೋದು. ನಿಮ್ಮ ವ್ಯಕ್ತಿ ನಿಮ್ಮಿಂದ ತುಂಬ ದೂರದಲ್ಲಿ ಇರ್ಬೋದು, ಹಾಗಾಗಿ ನಿಮ್ಮ ಜೊತೆ ಅವ್ರಿಗೆ ಕಮ್ಯುನಿಕೇಷನ್ ಸಿಗ್ತೇನೆ ಇರ್ಬೋದು, ದೂರ ಆಗಿರ್ಬೋದು. ಮತ್ತು ಅವ್ರನ್ನ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡದೇ ಇರುವಂಥ ಪರಿಸ್ಥಿತಿಲಿ ಅವರು ಇರ್ಬೋದು. ಸೆಕೆಂಡ್ ಒನ್ ಬಂದು ಇಲ್ಲಿ ಏನಂತ ಅಂದರೆ, ಒಂದು ಅರ್ಥ ಮಾಡ್ಕೊಳ್ಳದೆ ಇರುವಂಥ ಪರಿಸ್ಥಿತಿಯಲ್ಲಿ ನಿಮ್ಮ ವ್ಯಕ್ತಿಗಳಿದ್ದಾರೆ. ನಿಮ್ಮನ್ನು ಅಲ್ಲಿ ಅರ್ಥ ಮಾಡ್ಕೊಳ್ಳುವಂತಹದ್ದು ಅವ್ರಿಗೆ ಇಲ್ಲಿ ಯಾವುದೇ ಒಂದು ರೀತಿಯಲ್ಲಿ ಅವ್ರ ಅವ್ರ ಅರ್ಥನೇ ಆಗ್ತಾ ಇಲ್ಲ. ಅವ್ರ ಅರ್ಥ ಮಾಡ್ಕೊಳ್ಳೋದ್ರು ಅದರಲ್ಲಿ ಒಂದು ಸ್ವಲ್ಪ ಅವರು ಕಡಿಮೆ ಇದ್ದಾರೆ ಅಂತ ಕೂಡ ಇಲ್ಲಿ ಅನ್ನಿಸ್ತಿದೆ. ಅಂದರೆ ಒಂದಿಷ್ಟು ಅವರ ಸಮಸ್ಯೆಗಳು ಏನಿದೆ, ಕೆಲವರು ಅಂದ್ಕೊಳ್ತಿರೋದು ಮುಂದೆ ಏನೋ ಒಂದು ರೀತಿಯಲ್ಲಿ ಚೇಂಜಸ್ ಆಗ್ಬೋದು, ನಿಮ್ಮಿಂದ ದೂರ ಇರೋದು ಅವ್ರಿಗೆ ಅನ್ನಿಸ್ತಿರ್ಬೋದು. ನೀ ಇನ್ನು ಮುಂದಿನ ದಿನಗಳಲ್ಲಿ ಏನೋ ಒಂದು ರೀತಿಯಲ್ಲಿ ಮುಂದೆ ಹೋಗ್ತಾ ಹೋಗ್ತಾ ಲೇಟಾಗಿ ನೀವು ಅವರನ್ನು ಮೀಟ್ ಆಗ್ಬೋದು, ಇಲ್ಲ ಲೇಟಾಗಿ ಏನೋ ಮುಂದಿನ ದಿನಗಳಲ್ಲಿ ನೀವು ಅವರನ್ನು ಮೀಟ್ ಮಾಡ್ಬೋದು ಅನ್ನೋ ಒಂದು ಒಂದು ರೀತಿಯಲ್ಲಿ ಇದ್ದಾರೆ ಅವರು. ಮತ್ತು ತುಂಬ ಟೈಮ್ ಆಗೋಗಿದೆ, ಆಲ್ರೆಡಿ ತುಂಬ ಟೈಮ್ ಆಗೋಗಿದೆ. ಆದ್ರೂ ಕೂಡ ನಿಮ್ಮ ವ್ಯಕ್ತಿ ವೇಟ್ ಮಾಡ್ತಿದ್ದಾರೆ, ಮುಂದೊಂದು ದಿನ ನೀವು ಅವರಿಗೆ ಸಿಗ್ತೀರಾ ಅನ್ನೋ ಒಂದು ಭರವಸೆಯಿಂದ ಇದ್ದಾರೆ. ಮತ್ತು ಫ್ರೆಂಡ್ ಲೈನ್ಸ್ ಮುಖಾಂತರನೂ ಕೂಡ ನೀವು ಅವರು ತುಂಬ ಫ್ರೆಂಡ್ಸ್ ಆಗಿರ್ಬೋದು. ಸದ್ಯಕ್ಕೆ ಫ್ರೆಂಡ್ಶಿಪ್ ಒಂದು ರೀತಿಯಲ್ಲಿ ಫ್ರೆಂಡಾಗಿ ಇರೋಣ ಅಂತ ಥಿಂಕ್ ಮಾಡ್ತಾ ಇರ್ಬೋದು, ಯೋಚನೆ ಮಾಡ್ತಾ ಇರ್ಬೋದು, ಫ್ರೆಂಡಾಗಿ ಇದ್ಬಿಡೋಣ ಅಂತ ಯೋಚನೆ ಮಾಡ್ತಾ ಇರ್ಬೋದು. ಒಂದಿಷ್ಟು ಕಾಂಪ್ ಮತ್ತು ಏನಂತಂದರೆ ಒಂದು ರೀತಿಯಲ್ಲಿ ನಿಮ್ಮ ವ್ಯಕ್ತಿಗಳು ಏನಿದ್ರು ಅವರು ಒಂದು ರೀತಿಯಲ್ಲಿ ನಿಮಗೆ ಒಂದು ರೀತಿಯಲ್ಲಿ ಸಪೋರ್ಟಿವ್ ಆಗಿ ಇದ್ದಂಥ ವ್ಯಕ್ತಿಗಳು. ಆ್ಯಕ್ಚುಲಿ ಈ ನೋಡ್ತಾ ಇದ್ದ ನೋಡ್ತಾ ಇರುವಂಥವ್ರು ತುಂಬ ಸಪೋರ್ಟಿವ್ ಆಗಿ ನಿಲ್ತಾ ಇದ್ರು. ಮತ್ತು ತುಂಬ ಅವ್ರ ಹತ್ರ ಒಂದು ಜ್ಞಾನ ಇರ್ಬೋದು, ಒಂದು ಮೆಂಟಲಿ ಇರ್ಬೋದು, ಸ್ಟ್ರೆಸ್ ಏನೇ ಇದ್ರೂ ಕೂಡ ಅವ್ರ ಜೊತೆ ನಿಮ್ಮ ಕಮ್ಯುನಿಕೇಷನ್ ಆದರೆ ಅವರು ತುಂಬ ರಿಲೀಫ್ ಆಗಿಬಿಡ್ತಿದ್ರು ಅನ್ನೋದು ಇದೆ. ಮತ್ತು ನೀವು ಅವರು ಒಂದಿಷ್ಟು ಫ್ರೆಂಡ್ಸ್ ಆದಮೇಲೆ ಇಲ್ಲಿ ನಿಮ್ಮ ಪಾರ್ಟ್ನರ್ ಆಗಿ ಅವರು ಸಿಕ್ಕಿರ್ಬೋದು, ಫ್ರೆಂಡ್ಸ್ ಆಗಿ ಪಾರ್ಟ್ನರ್ ಆಗಿ ಮ್ಯಾರೇಜ್ ಆಗಿರುವಂಥವ್ರು ಇಲ್ಲಿ ನೋಡ್ತಾ ಇರ್ಬೋದು. ಒಂದಿಷ್ಟು ಕಂಪ್ಯಾರಿಸನ್ ಮಾಡಿಕೊಂಡು ನಿಮ್ಮಿಂದ ಅವರು ದೂರ ಆಗಿದ್ದಾರೆ ಅನ್ನೋದು ಕೂಡ ಇದೆ. ಆಧ್ಯಾತ್ಮಿಕದ ಕಡೆ ಹೆಚ್ಚು ಗಮನನ ನೀವು ಇಟ್ಟಿರೋದ್ರಿಂದ ನಿಮ್ಮ ವ್ಯಕ್ತಿಗಳು ನಿಮ್ಮಿಂದ ದೂರ ಆಗಿದ್ದಾರೆ ಅಂತಲೂ ಕೂಡ ಇಲ್ಲಿ ಬಂದಿರುವಂಥದ್ದು. ಒಂದು ಟ್ರಾನ್ಸ್ಫಾರ್ಮೇಷನ್ ಅಂದರೆ ಅವರ ಜ್ಞಾನದಲ್ಲಿ ಅವರಿಗೆ ಏನು ಅನ್ನಿಸ್ತಾ ಇದೆ, ನಿಮ್ಮಿಂದ ದೂರ ಆದರೆ ಸರಿ ಹೋಗುತ್ತಾ, ಹತ್ರ ಇದ್ದರೆ ಸರಿ ಹೋಗುತ್ತಾ ಅನ್ನೋ ಒಂದು ಭ್ರಮೆಯಲ್ಲಿ ಒಬ್ಬರು ಇಲ್ಲಿ ವೆಯ್ಟ್ ಮಾಡ್ತಾ ಇದ್ದಾರೆ. ಅಂದರೆ ಒಂದು ಏನೋ ಒಂದು ಈ ಇದರಿಂದ ಹೊರಗಡೆ ಬರ್ತೀವಿ, ಏನೋ ಒಂದು ಟ್ರಾನ್ಸ್ಫಾರ್ಮೇಷನ್ ಆಗುತ್ತೆ ನಿಮ್ಮ ಜೀವನದಲ್ಲಿ, ಏನೋ ಒಂದು ಬದಲಾವಣೆ ಆಗುತ್ತೆ ಅಂತ ಕೆಲವರು ವೆಯ್ಟ್ ಮಾಡ್ತಾ ಇರ್ಬೋದು. ನಿಮ್ಮಿಂದ ದೂರ ಇರುವಂಥವ್ರು ಚೇಂಜ್ ಆಗುತ್ತೆ ಈ ಸಿಚುವೇಶನ್, ಖಂಡಿತವಾಗ್ಲೂ ಕೂಡ ಚೇಂಜಸ್ ಇದೆ ಅಂತ ಬಂದಿರುವಂಥದ್ದು. ಮತ್ತು ಅವ್ರಿಗೆ ನಿಮ್ಮಿಂದ ದೂರ ಆಗೋದಕ್ಕೆ ಮೇಯ್ನ್ ಇನ್ನೊಂದು ಕಾರಣ ಅಂತಂದರೆ ತುಂಬ ಸ್ಟ್ರಾಂಗಾಗಿ ಮಾತಾಡಿರುವಂಥ ಮಾತುಗಳು ನಿಮಗೆ, ಮತ್ತು ತುಂಬ ಇಲ್ಲಿ ಮನಸ್ಸಲ್ಲಿ ಏನೂ ಇಟ್ಕೊಳ್ದೇ ಓಪನ್ ಆಗಿ ಎಲ್ಲ ಕೇಳಿದ್ದೀರಾ ನೀವು, ಅದರಿಂದನೂ ಕೂಡ ಅವರು ನಿಮ್ಮಿಂದ ದೂರ ಆಗಿರ್ಬೋದು. ಮತ್ತು ಇಲ್ಲಿ ನಿಮ್ಮ ನೀ ನೀವೇನು ಅಂದ್ಕೊಳ್ತಿದ್ರಿ ಅಂತ ಅಂದರೆ ಒಂದು ಸಕ್ಸಸ್ ಆಗಿರ್ಬೋದು, ನೀವು ಅಂದ್ಕೊಳ್ಳೋದನ್ನೆಲ್ಲ ಓಪನ್ ಆಗಿ ಶೇರ್ ಮಾಡಿ ಹೇಳಿದರೆ ನೀವು ಅಂದ್ಕೊಂಡಿರೋದೆಲ್ಲ ಸರಿ ಹೋಗುತ್ತೆ ಅನ್ನೋ ಒಂದು ಭ್ರಮೆಲಿ ಇದ್ರಿ ಅನಿಸುತ್ತೆ. ಬಟ್ ನೀವು ಅದು ಹೇಳಿದ ತಕ್ಷಣ ಒಂದು ರೀತಿಯಲ್ಲಿ ಅವ್ರಿಗೆ ಮನಸ್ಸಿಗೆ ತುಂಬ ಹರ್ಟ್ ಆಗಿದೆ ಅಂತಲೂ ಕೂಡ ಇದೆ. ತುಂಬ ಸಕ್ಸಸ್ ಕಡೆ ಗಮನನ ಕೊಡ್ತಾ ಇರುವಂಥದ್ದು, ತುಂಬ ಯಶಸ್ಸಿನ ಕಡೆ ಗಮನ ಕೊಡ್ತಾ ಇದ್ದಾರೆ. ಹಂಗಾಗಿ ಒಂದು ಸ್ವಲ್ಪ ಅವರಿಗೆ ಫೈನಾನ್ಷಿಯಲಿ ತುಂಬ ಇಂಪಾರ್ಟೆಂಟ್ ಇರೋದ್ರಿಂದ ತುಂಬ ಸಕ್ಸಸ್ ಕಡೆ ಗಮನ ಕೊಡ್ತಾ ಇದ್ದಾರೆ. ಮತ್ತು ಕೆಲವರಿಗೆ ಇಲ್ಲಿ ಓಪನ್ ಆಗಿ ನಿಮ್ಮ ವ್ಯಕ್ತಿಗಳು, ನಿಮ್ಮನ್ನು ಇಷ್ಟಪಡ್ತಿರುವಂಥ ವ್ಯಕ್ತಿಗಳು, ದೂರ ಆಗಿದ್ದಂಥ ವ್ಯಕ್ತಿಗಳು ಸಡನ್ನಾಗಿ ಬಂದು ನಿಮ್ಮ ಹತ್ರ ಓಪನ್ ಆಗಿ ಏನೋ ಹೇಳುವಂಥದ್ದು ಕೂಡ ಇಲ್ಲಿ ಇದೆ. ಕನ್ಫ್ಯೂಷನ್ಸ್ ಮೈಂಡಲ್ಲಿ ಇರ್ಬೋದು, ಅವರು ತುಂಬ ಸ್ಟ್ರೆಸ್ಸಲ್ಲಿ ಇರ್ಬೋದು, ಜವಾಬ್ದಾರಿಗಳು ಜಾಸ್ತಿ ಇರ್ಬೋದು, ಕೆಲಸದ ಒತ್ತಡಗಳಿಂದ ತುಂಬ ನಿಮ್ಮ ವ್ಯಕ್ತಿಗಳು ನಿಮ್ಮಿಂದ ದೂರ ಆಗಿರ್ಬೋದು. ಇಲ್ಲ ನೀವು ಎಕ್ಸ್ಪೆಕ್ಟ್ ಮಾಡೋ ರೀತಿಯಲ್ಲಿ ನಿಮ್ಮ ವ್ಯಕ್ತಿಗಳು ನಿಮ್ಮ ಜೊತೆ ಕನೆಕ್ಷನ್ ಇಲ್ಲದೆ ಇರೋದ್ರಿಂದ ಕೂಡ ನಿಮ್ಮಿಂದ ದೂರ ಆಗಿರ್ಬೋದು. ಯಾಕೆ ಅಂತಂದರೆ ಮೇಯ್ನ್ ಅವ್ರದ್ದು ರೀಸನ್ ಬಂದು ಇಲ್ಲಿ ತುಂಬ ಸ್ಟ್ರಗಲಲ್ಲಿ ಇದ್ದಾರೆ, ತುಂಬ ಟೆನ್ಷನಲ್ಲಿ ಇದ್ದಾರೆ. ಬಟ್ ಇದು ಸರಿ ಹೋಗುತ್ತೆ ಅನ್ನೋ ಒಂದು ನಂಬಿಕೆಯಲ್ಲೂ ಕೂಡ ನಿಮ್ಮ ವ್ಯಕ್ತಿ ಇದ್ದಾರೆ ಅಂತ ಕೂಡ ಬಂದಿದೆ. ಮತ್ತು ಕೆಲವೊಂದು ವಿಚಾರಗಳಲ್ಲಿ ಇಲ್ಲಿ ಹೇಳೋದಾದರೆ ಒಂದು ಕಾಮ್ ಕಂಪ್ಯಾರಿಸನ್ನಿಂದ ಕೂಡ ನಿಮ್ಮ ವ್ಯಕ್ತಿಗಳು ದೂರ ಆಗಿರ್ಬೋದು. ಕಂಪ್ಯಾರಿಸ್ ಮಾಡಿಕೊಂಡು ಅಂದರೆ ಹೀಗಿದ್ರೆ ಹೇಗಿರುತ್ತೆ, ಇವರನ್ನು ನಿಮ್ಮನ್ನು ಕಂಪ್ಯಾರಿಸನ್ ಮಾಡ್ಕೊಂಡಿದ್ದಾರೆ, ನೀವು ಅವ್ರಿಗೆ ಸರಿಯಾಗಿರುವಂಥ ರೀತಿಯಲ್ಲಿ ಇಲ್ಲದೆ ಇರ್ಬೋದು, ಸರಿಯಾಗಿರೋ ರೀತಿಯಲ್ಲಿ ಸಕ್ಸಸ್ ಕಡೆ ಆಗಿರ್ಬೋದು, ಜವಾಬ್ದಾರಿಗಳ ಕಡೆ ಆಗಿರ್ಬೋದು ಗಮನ ಕೊಟ್ಟಿಲ್ಲ ಅನ್ನೋ ಒಂದು ಫೀಲಿಂಗ್ಸ್ ಅವ್ರಿಗೆ ಕಾಡ್ತಾ ಇರುವಂಥದ್ದು. ಒಂದು ಕಾ ಅಂತ ಒಂದು ಕಾಂಪ ಕಂಪೇರ್ ಮಾಡ್ಕೊಳ್ತಾ ಇದ್ದಾರೆ ನಿಮ್ಗೂ ಅವ್ರಿಗೂ. ಕಂಪ್ಯಾರಿಸನ್ ಜಾಸ್ತಿ ಆಗಿ ನಿಮ್ಮಿಂದ ಅವ್ರಿಗೆ ಬಿಟ್ಟು ಹೋಗಿರುವಂಥ ಸಾಧ್ಯತೆಗಳು ಕೂಡ ಇದೆ. ಕೆಲವ್ರಿಗೆ ಇಲ್ಲಿ ಥರ್ಡ್ ಪಾರ್ಟಿ ಸಿಚುವೇಶನ್ಗಳನ್ನು ಎದುರಿಸ್ತಾ ಇರ್ಬೋದು, ಹಂಗಾಗಿ ಅವರು ನಿಮ್ಮನ್ನು ಬಿಟ್ಟು ಹೋಗಿರ್ಬೋದು. ಥರ್ಡ್ ಪಾರ್ಟಿ ಸಿಚುವೇಶನ್ನ ಎದುರಿಸ್ತಾ ಇರುವಂಥದ್ದು, ನಿಮ್ಮ ಮುಂದೆನೇ ನಿಮಗೆ ಇಷ್ಟ ಆಗದೆ ಇರುವಂಥ ಕೆಲಸಗಳನ್ನು ಮತ್ತು ಬೇರೆ ಥರ್ಡ್ ಪಾರ್ಟಿ ಜೊತೆ ಕಾಣಿಸ್ಕೊಂಡಿರ್ಬೋದು, ನೋಡಿರ್ಬೋದು, ಫೋನಲ್ಲಿರ್ಬೋದು, ಇಲ್ಲ ನಿಮ್ಮ ಇಮ್ಯಾಜಿನ್ ಏನಿದೆ, ನಿಮ್ಮ ಇಮ್ಯಾಜಿನ್ ಆಗಿರ್ಬೋದು, ಅವರ ಇಮ್ಯಾಜಿನ್ ಆಗಿರ್ಬೋದು, ಇಬ್ಬರದು ಕೂಡ ಇಲ್ಲಿ ಥರ್ಡ್ ಪಾರ್ಟಿ ಸಿಚುವೇಶನ್ ಬಂದಿರೋ ಕಾರಣದಿಂದ ನೀವಿಬ್ಬರು ಅವರಿಂದ ದೂರ ಆಗಿರ್ಬೋದು ಅಂತ ಕೂಡ ಇದೆ. ಬಟ್ ಆದ್ರೂ ಕೂಡ ಕಾಯ್ತಾ ಇದ್ದೀರಾ, ನಿಮ್ಮ ಸಮಸ್ಯೆಗಳನ್ನು ನಿಮಗೆ ಬಿಟ್ಟು ಹೋಗಿರುವಂಥವ್ರನ್ನ ನೆನಪು ಮಾಡಿಕೊಂಡು ಇಲ್ಲಿ ಹಿಂದಿನ ದಿನಗಳನ್ನು ಕೆಲವರು ಇಲ್ಲಿ ನೆನಪು ಮಾಡಿಕೊಂಡು ವೆಯ್ಟ್ ಮಾಡ್ತಾ ಇದ್ದಾರೆ ಅಂತಲೂ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಮತ್ತು ನಿಮ್ಮ ಲೇಸಿನೆಸ್ಸಿಂದನೂ ಕೂಡ ಅವರು ನಿಮ್ಮಿಂದ ದೂರ ಆಗಿರ್ಬೋದು. ನಿಮ್ಮ ಲೇಸಿನೆಸ್ ಏನಿದೆ, ಸರಿಯಾಗಿ ಅವರನ್ನು ನೋಡ್ಕೊಳ್ತಾ ಇಲ್ಲದೆ ಇರ್ಬೋದು, ಅವ್ರು ಎಕ್ಸ್ಪೆಕ್ಟ್ ಮಾಡೋ ರೀತಿಯಲ್ಲಿ ನೀವು ಅವ್ರ ಜೊತೆ ಕಮ್ಯುನಿಕೇಟ್ ಮಾಡದೇ ಇರ್ಬೋದು. ಮತ್ತು ಯಾವಾಗಲೂ ಕೂಡ ನೀವು ಬೇರೆಯವ್ರಿಗೆ ಕಮ್ ಕಂಪ್ಯಾರಿಸನ್ ಮಾಡ್ಕೊಳ್ಳೋದ್ರಿಂದ ಆಗಿರ್ಬೋದು, ತುಂಬ ಸ್ಟ್ರೆಸ್ ಆಗಿರುವಂಥದ್ದು ನೀವು ಅವ್ರಿಗೆ ಒಂದು ರೀತಿಯಲ್ಲಿ ಕಂಪ್ಯಾರಿಸನ್ ಮಾಡ್ಕೊಂಡಿರೋದ್ರಿಂದನೂ ಕೂಡ ನೀವು ಅವರಿಂದ ಅವರು ನಿಮ್ಮಿಂದ ದೂರ ಆಗಿರ್ಬೋದು. ನಿಮ್ಮ ಲೇಸಿನೆಸ್ಸೇ ಅವ್ರಿಗೆ ತುಂಬ ಸ್ಟ್ರಾಂಗ್ ಆಗಿ ನಿಲ್ಲೋದಕ್ಕೆ ಕಾರಣ ಆಗಿರ್ಬೋದು. ಮತ್ತು let go ಮಾಡಿ, ನೀವು ಏನು ಮಾಡಿದರೆ ಏನಾಗುತ್ತೆ ಅನ್ನೋದು ನಿಮಗೆ ಗೊತ್ತಿರಬೇಕು. ಒಂದಿಷ್ಟು let go ಮಾಡಿ. ನಿಮ್ಮ ಈಗೋನೆಸ್ ಏನಿದೆ ಅದು ಕೂಡ ನಿಮಗೆ ಒಂದಿಷ್ಟು ಸಮಸ್ಯೆಗಳನ್ನು ತಂದುಕೊಟ್ಟಿರ್ಬೋದು ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. Friends celebration, third party situation ಏನೇ ಒಂದಿದ್ರೂ ಕೂಡ ಅದನ್ನು ಎಲ್ಲಿ ಹೇಗೆ ಅಂದರೆ ಒಂದು ಥರ್ಡ್ ಪಾರ್ಟಿ ಸಿಚುವೇಶನ್ ಅಂತ ಬಂತು ಅಂದರೆ ಒಂದು ಫ್ರೆಂಡ್ಶಿಪ್ ಸೆಲೆಬ್ರೇಷನ್ ಕಡೆಯಿಂದ ಆಗಿರ್ಬೋದು, ಒಂದು ಫ್ರೆಂಡ್ಸ್ ಕಡೆಯಿಂದ ಆಗಿರ್ಬೋದು, ನೀವು ಅವರಿಂದ ದೂರ ಆಗಿರ್ಬೋದು, ಒಂದು ನೀವು ಅವ್ರಿಗೆ ಗೊತ್ತಿಲ್ಲದೆ ಇರೋ ರೀತಿಯಲ್ಲಿ ಕೆಲವರು ಥರ್ಡ್ ಪಾರ್ಟಿ ಸಿಚುವೇಶನ್ ಯಾರು ಇದು ಮಾಡ್ಕೊಂಡಿದ್ರೆ ಅದನ್ನ ಅದರಿಂದ ದೂರ ಆಗಿರ್ಬೋದು. ಸರಿಯಾಗಿ ಲಿ ಸರಿಯಾಗಿ ತಿಳ್ಕೊಳ್ಳದೇನೆ ನಿಮ್ಮಿಂದ ಅವರು ದೂರ ಆಗಿದ್ದಾರೆ ಅಂತಲೂ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. Thank you so much. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you so much. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ.